ಜೈ ಮಲ್ಲ ಜೈ, ನೀನಿರವರೆಗೆ ಜೈ. ಮಣ್ಣಲ್ಲುಟ್ಟಿ ಬೆಳೆದಿರೋದು ಹೆಣ್ಣು ಹೆಣ್ಣು, ಭಾರತ ಮಾತೆ ಕಣ್ಣು. ಜೈ ಮಲ್ಲ ಜೈ, ನೀನಿರವರೆಗೆ ಜೈ. ಕನ್ನಡ ಮಾತು ಯಾವಾಗಲೂ ಇತ್ತು ಇರವರೆಗೆ ನಮ್ಮದೇ ಮಣ್ಣು ಭಾಷೆ ನಮ್ಮದೇ, ಹೆಣ್ಣಿನ ಕುಲ ಕನ್ನಡ. ಜೈ ಮಲ್ಲ ಜೈ, ನೀನಿರವರೆಗೆ ಜೈ, ಕನ್ನಡ ಜೈ. ಮಣ್ಣಿನ ಮಾತು ಅಮ್ಮನ ಮಾತು, ಹೆಣ್ಣಲ್ಲಿ ಇತ್ತು ಜನ್ಮ ನೀಡಿತು. ಕನ್ನಡ ಉಸಿರು ಭಾರತ ಹೆಸರು, ಜನ್ಮ ನಿನ್ನ ಉಸಿರು. ಶಿಶುಗೆ ಅಮ್ಮ ನೀನು, ಕನ್ನಡ ಅಮ್ಮ ನೀನು. ಜೈ ಮಲ್ಲ ಜೈ, ನೀನಿರವರ್ಗೆ ಜೈ. ಮಣ್ಣಲ್ಲುಟ್ಟಿ ಬೆಳೆದಿರೋದು ಹೆಣ್ಣು ಹೆಣ್ಣು, ಭಾರತ ಮಾತೆ ಕಣ್ಣು. ಜೈ ಮಲ್ಲ ಜೈ, ನೀನಿರವರ್ಗೆ ಜೈ.